ನಮಸ್ಕಾರ ಸ್ನೇಹಿತರೆ, ಇವತ್ತು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕುದುರುಗುಂಡಿ ಗ್ರಾಮದ ವ್ಯವಸಾಯ ಕ್ಷೇತ್ರದಲ್ಲಿ ಭೇಟಿ ಕೊಡ್ತಾ ಇದ್ದೀನಿ. ಇಲ್ಲಿ ರಾಗಿಯನ್ನು ಬೆಳೆದವ್ರೆ, ರಾಗಿ ತುಂಬ ಸೊಗಸಾಗಿ ಬೆಳೆದವ್ರೆ. ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಕಳೆ ಬೆಳ್ಕೊಂಡೈತೆ, ಇದನ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ನೋಡಿ, ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನೋಡಿ, ರಾಗಿಯ ಸಾಲು ಎಷ್ಟು ಅದ್ಭುತವಾಗಿ ಕಾಣಿಸ್ತದೆ ನೋಡಿ, ತುಂಬ ಹಚ್ಚ ಹಸಿರಿನಿಂದ ಕೂಡಿದೆ. ಇಲ್ಲಿ ಕಳೆ ಬೆಳ್ಕೊಂಡದೆ, ಅದು ಕಳೆ ಕುಂಟೆ ಹೊಡೆದ್ರ ಮುಖಾಂತರವಾಗಿ ಕ್ಲಿಯರ್ ಮಾಡ್ತಾರೆ. ನೋಡೋದಕ್ಕೆ ನೋಡಿ ರಾಗಿ ಎಷ್ಟು ಗ್ರೀನರಿ, ತುಂಬ ಹಸಿರಿನಿಂದ ಕೂಡದೆ, ತುಂಬ ಚೆನ್ನಾಗಿದೆ. ಏನಪ್ಪ ಅಂತಂದರೆ ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕಾವೇರಿ ನದಿ ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಪಾತ್ರವನ್ನು ವಹಿಸುವಂಥದ್ದು. ಏಕೆಂದರೆ ಕರ್ನಾಟಕದ ಜೀವನದಿ ಅಂತ ಕರಿತಾ ಹೋಗ್ತೀವಿ. ಈ ಕಾವೇರಿ ನದಿಯ ನೀರನ್ನು ಬಳಸ್ಕೊಂಡು ಕಾಲುವೆಗಳ ಮುಖಾಂತರವಾಗಿ ವ್ಯವಸಾಯವನ್ನು ಮಾಡುವಂಥದ್ದು ಕಂಡು ಬರ್ತದೆ. ಅದೇ ರೀತಿ ಇಲ್ಲಿ ರಾಗಿಯನ್ನು ತುಂಬ ಸೊಗಸಾಗಿ ಬೆಳೀತಾವ್ರೆ. ಇದು ಪ್ರಾರಂಭದ ಹಂತದಲ್ಲಿದೆ. ಬೆಳೆದಿರುವಂಥ ರೈತರು ಶಿವಬೋರಯ್ಯನವರು ಅಂತ ಈ ರಾಗಿಯ ಕ್ಷೇತ್ರ ಏನಿದೆ, ಈ ರಾಗಿ ಬೆಳೆದಿರುವಂಥ ರೈತ ಅವರು ನೇರವಾಗಿ ಒಂದು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಕೆ ಶಿವಬೋರಯ್ಯ.
ಶಿವಬೋರಯ್ಯನವರು. ಓಕೆ, ರಾಗಿಯನ್ನು ನೆಟ್ಟಿದ್ದೀರಲ್ವಾ?
ರಾಗಿ ನೆಟ್ಟಿವಿ.
ಇದು ಯಾವ ಥರ ವ್ಯವಸಾಯವನ್ನು ಮಾಡುವಂಥದ್ದು ರಾಗಿಯನ್ನು?
ಒಟ್ಲು ಹಾಕುವಾಗ ಇಪ್ಪತ್ತಿಪ್ಪತ್ತು ಮಿಕ್ಸರ್ ಹಾಕೊಂಡು ಹಾಕಿವಿ ಒಟ್ಲ.
ಹಾಂ,
ರಾಗಿ ಪೈರು ಇಪ್ಪತ್ತು ದಿನ ಇಪ್ಪತ್ತೆರಡು ದಿನಕ್ಕೆ ನಾಟಿ ಮಾಡ್ತೀವಿ.
ಓಕೆ.
ಈಗ ರಾಗಿ ಚೆನ್ನಾಗದೆ, ಹರಗಬೇಕು.
ಹಾಂ
ನಾಳೆ ಹರಗ್ತೀವಿ, ಕಳೆ ಹೋಯ್ತದೆ.
ಹಾಂ ಅರ್ತೀವಿ ಅಂದರೆ ಈಗ ಮಧ್ಯೆ ಪಟಗಳ ಮಧ್ಯೆ ಇರುವಂಥ ಕಳೆ ಹಾಂ ತೆಗೆಯುವಂಥದ್ದು.
ಈ ಮಧ್ಯ ಕಳೆ ಕಳೆನ ಮೂರಲ್ಲ ಕುಂಟೆಯಲ್ಲಿ ತೆಗಿತೀವಿ.
ಹಾಂ, ಅಂದರೆ ಕುಂಟೆಯಲ್ಲಿ ಮೂರು ಮೂರು ಅಲ್ಲಿ ಇರ್ತವೆ.
ಮೂರಲ್ಲಿರ್ತವೆ.
ಹಾಂ,
ಪೂರ್ತಿ ಎಲ್ಲನೇ ಕ್ಲೀನಾಗಿ
ಅದು ಅರಗುದು ಅಂತಂದರೆ ಕಳೆನ ತೆಗೆಯುವಂಥದ್ದು.
ಕಳೆ ಎಲ್ಲ ತೆಗಿವಂಥದ್ದು. ಹಾಂ ಆ
ಓಕೆ ಓಕೆ ಓಕೆ. ಇದು ಹಾಂ, ನಂತರ ಏನಾಗುತ್ತೆ ಈಗ ಅರಗದ ಮೇಲೆ ಏನು ಮಾಡ್ತೀರಿ?
ಅರಗದ ಮೇಲೆ ಪುನಃ ನೀರು ಕಟ್ತೀವಿ.
ಹಾಂ
ನೀರು ಕಟ್ಟಿದ ಮೇಲೆ ತಿರ್ಗಾ ಎರಡರಕ್ಕೆ ನೇಗಿಲಲ್ಲಿ ಉಳ್ತೀವಿ.
ಹಾಂ, ಉಳ್ತೀರಿ, ಅದು ಪಾಠ ಥರ.
ಪಟ ಪಟ ಹೊಡೆದಂಗೆ ಪಟ ಹೆಂಗೆ ಹೊಡೆದಿದ್ದಾವೋ ಆ ರೀತಿ ಉಳ್ತೀವಿ.
ಹಾಂ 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 ಹಾಂ
ಅಲ್ಲಿಗೆ ತೀರೋಯ್ತು ಅದರ ವ್ಯವಸಾಯ ಮುಗೀತದೆ.
ಹಾಂ, ವ್ಯವಸಾಯ ಮುಗೀತದೆ. ನಂತರದಲ್ಲಿ ಎಷ್ಟು ದಿನಕ್ಕೆ ಅದು ತೆನೆ ಬಿಡುವಂಥದ್ದು?
ಇದು ಎರಡೂವರೆ ತಿಂಗಳು ಮೂರು ತಿಂಗಳ ಒಳಗೆ ತೆನೆ ಬಿಡ್ತದೆ.
ಹಾಂ ತೆನೆ ಬಿಡುತ್ತೆ. ಹೌದು.
ಹಾಂ, ಇದು ವಿ ಸಿ ಫಾರಮಲ್ಲಿ ಬೋರೇಗೌಡರ ತಾವು ತಗೊಬಂದೀವಿ
ಹಾಂ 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 ಓ, ಮಂಡ್ಯ ಜಿಲ್ಲೆ ವಿ ಸಿ ಫಾರಮಲ್ಲಿ ಬೋರೇಗೌಡರ ಹತ್ರ ತಗೊಬಂದಿರುವಂಥದ್ದು.
ತಗೊಬಂದೀವಿ ಬಿತ್ತನೆ ಬೀಜ ರಾಗಿನ.
ಅಂದರೆ ಬಿತ್ತನೆ ಬಿತ್ತನೆ ರಾಗಿನ. ಓಕೆ ಓಕೆ ಅಂದರೆ ಮೂರು ತಿಂಗಳು ಬೆಳೆ ಇದು ರಾಗಿ.
ಮೂರು ತಿಂಗಳು ಬೆಳೆ.
ಮೂರು ತಿಂಗಳು ಮೂರು ತಿಂಗಳಿಗೆ ಕಟಾವು ಮಾಡಿಬಿಟ್ಟು ಮಷಿನ್ ಕೊಡ್ತೀರಾ ಇಲ್ಲ ರೋಡ್ಗೆ ಹಾಕ್ತೀರಾ?
ಹಾಂ, ಎಲ್ಲ ಮಿಷಿನ್ಗೆ ಕೊಡ್ತೀವಿ.
ಮಿಷಿನ್ ಕೊಡ್ತೀರಿ. ಮಿಷಿನ್ ಕೊಟ್ಟ ಮೇಲೆ ಅದು ಹುಲ್ ಸಪ್ರೇಟ್ ಬರುತ್ತೆ, ರಾಗಿ ಸಪ್ರೇಟ್ ಬರುತ್ತೆ.
ಹಾಂ, ರಾಗಿ ಸಪ್ರೇಟು, ಹುಲ್ ಸಪ್ರೇಟ್ ಬರ್ತದೆ.
ಹಾಂ ಹಾಂ ಒಂದು ಎಕರೆಯಲ್ಲಿ ಎಷ್ಟು ರಾಗಿ ಬೆಳಿಬೋದು ಯಜಮಾನ್ರೆ?
ಹಾಂ, ಒಂದು ಎಕರೆಯಲ್ಲಿ ಒಂದು ಆರು ಅಂದರೆ ಹತ್ತು ಕ್ವಿಂಟಲು ಬೆಳಿಬೋದು ಬೆಳಿಬೋದು.
ಹ್ಞೂ ಒಂದು ಎಕರೆಗೆ ಹತ್ತು ಕ್ವಿಂಟಲ್ ಬೆಳಿಬೋದು. ಅಂದರೆ ಇದು ಕಡಿಮೆ ಅವಧಿನಲ್ಲಿ ಬೆಳೆ ಬೆಳೆಯುವಂಥದ್ದು, ಮೂರು ತಿಂಗಳಲ್ಲಿ ಬೆಳೆ ಬೆಳೆಯುವಂಥದ್ದು.
ಹೌದೌದು ಹೌದು.
ಅಂದರೆ ನೀರು ಜಾಸ್ತಿ ಬೇಕಾ ಕಡಿಮೆ ಬೇಕಾ ಯಾವ ಥರ ಇದಕ್ಕೆ?
ಇದು ನೀರು ವಸ್ತಿ ಭೂಮಿಲಿ ತಿಂಗಳಿಗೊಂದು ಅದ ಕಟ್ಟಬೇಕು.
ಹ್ಞೂ ಹಾಂ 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 ಹಾಂ
ಮೀಡಿಯಂ ಭೂಮಿಗೆ ತಿಂಗಳಿಗೆ ಎರಡು ಅದ ಕಟ್ಟಬೇಕು.
ಹಾಂ ಎರಡು ತಿಂಗಳಿಗೆ ಎರಡು ಅಂದರೆ ಮೂರು ತಿಂಗಳಿಗೆ ಆರು ಹದ ಕಟ್ಟಬೇಕು.
ಹಾಂ, ಆರು ಅದ ಕಟ್ಟಬೇಕು.
ಓಕೆ ಓಕೆ ತುಂಬ ಕಡಿಮೆ ನೀರಿನಲ್ಲಿ ಬೇಸಾಯವನ್ನು ಮೂರು ತಿಂಗಳ ಅವಧಿನಲ್ಲಿ ಮಾಡುವಂಥದ್ದು.
ಮಾಡ್ಕೋಬೋದು.
ರಾಗಿ ಆಮೇಲೆ ತುಂಬ ಚೆನ್ನಾಗಿ ಬೆಳೆದಿದ್ದೀರಿ, ತುಂಬ ಖುಷಿ ಆಯಿತು ನೋಡೋದಕ್ಕೆ, ತುಂಬ ಹಸಿರಾಗಿದೆ.
ಹಾಂ, ಇದು ನೆಟ್ಟಿ ಒಂದು ಇಪ್ಪತ್ತು ದಿವಸ ಆಯಿತು ಅಷ್ಟೆ.
ಇಪ್ಪತ್ತು ದಿನ ಆಗಿದೆ.
ಹಾಂ, ಚೆನ್ನಾಗದೆ.
ಇಪ್ಪತ್ತು ದಿನಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಂ,
ಬೆಳೆ ನೋಡಿದಾಗ ತುಂಬ ಖುಷಿ ಆಯಿತು. ಬೆಳೆ ತುಂಬ ಚೆನ್ನಾಗಿ ಫಸಲು ಚೆನ್ನಾಗಿ ಬಂದೈತೆ.
ಹಾಂ, ಹರಗಬೇಕು, ಆದ ಬರಬೇಕಲ್ಲ.
ಈಗ ನೆಕ್ಸ್ಟು ಅರಗಬೇಕು, ಅಂದರೆ ನೀರು ಕಟ್ಟಿರೋದು ಸ್ವಲ್ಪ ಹದ ಬಂದ ಸ್ವಲ್ಪ ಹದ ಬರಬೇಕು.
ಹಾಂ.
ಆಯಿತು ಸ ಆಯಿತು ರೈತರೆ, ತುಂಬ ಚೆನ್ನಾಗಿ ಹೇಳಿದ್ರಿ. ಈ ರೈತರಿಗೆ ತುಂಬ ಅನುಕೂಲ ಆಗೋ ರೀತಿಯಲ್ಲಿ ರಾಗಿ ಬೆಳೆಯನ್ನು ಯಾವ ಥರ ಬೆಳೆಯುವಂಥದ್ದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ತಮಗೆ ಧನ್ಯವಾದ.